ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಒಂದು ಕಪ್ ಮೊಸರಲ್ಲಿ ಇಷ್ಟೊಂದು ಆರೋಗ್ಯ ಇದೆಯಾ? ಈ ಥರ ಮೊಸರನ್ನ ಮಾಡಿ ತಿಂದರೆ ಎರಡು ಸುಟ್ಟು ಜಾಸ್ತಿ ತಿನ್ಬೋದಾ? ಹಾಗಾದರೆ ಹೇಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು ಮೊದಲಿಗೆ ಮೊಸರನ್ನಕ್ಕೆ ಬೇಕಾಗಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಕಡಾಯಿಗೆ ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, 2 ಹಸಿಮೆಣಸಿನ್ಕಾಯಿ, 2 ಒಣಗಿದ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಸ್ಟಿರ್ ಮಾಡ್ಕೋಬೇಕು. ಇನ್ನು ಮೊಸರಲ್ಲಿ calcium, vitamin B2, vitamin B12, potassium, magnesium ಎಲ್ಲ ಕೂಡ ಇದೆ. ಕೆಲವೊಬ್ಬರಿಗೆ ಊಟ ಆದಮೇಲೆ ಮೊಸರನ್ನದಲ್ಲಿ ಊಟ ಮಾಡಲಿಲ್ಲ ಅಂತ ಹೇಳಿದ್ರೆ ಊಟ ಮಾಡಿದ ಪೂರ್ಣನೇ ಆಗಿದೆ ಅಂತ ಅನಿಸಲ್ಲ. ಹಾಗಾಗಿ ಎಲ್ರಿಗೂ ಬೇಕಾಗಿದೆ ಮೊಸರನ್ನ. ನಾನು ಕರ್ಬೇವಿನ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಹಾಕ್ಕೊಂಡು ಸ್ಟಿರ್ ಮಾಡ್ಕೋಬೇಕು. ಇನ್ನು ಮೊಸರು ತಿನ್ನೋದ್ರಿಂದ ಜೀರ್ಣಕ್ರಿಯೆ ಶಕ್ತಿ ಬಲಗೊಳ್ಳುತ್ತೆ. ಹಾಗೆ ಬ್ಲಡ್ ಲಾಸ್ ಆಗಿರೋರಿಗೆ ಅಥವಾ ನಿಶಕ್ತಿ ಆಗಿರೋರಿಗೆ ಇದು ತುಂಬಾ ಒಳ್ಳೆಯದು. ನಾನು 3 ಕಪ್ ಅನ್ನ ಹಾಗೆ 1 ಕಪ್ ಮೊಸರನ್ನ ತೊಗೊಂಡಿದ್ದೀನಿ. ಅದನ್ನು ಈಗ ಆಲ್ರೆಡಿ ಒಗ್ಗರಣೆ ಮಾಡ್ಕೊಂಡಿರುವಂತಹ ಕಡಾಯಿಗೆ ಹಾಕ್ಕೊತಾ ಇದ್ದೀನಿ. ಇನ್ನು ಮೊಸರಿಂದ ಇರುವಂತಹ ಪ್ರಯೋಜನಗಳನ್ನ ಹೇಳೋಕ್ಕೋದ್ರೆ ಇದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗೆ, ಮಲಬದ್ಧತೆ, ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ಸುಂದರವಾದ ಚರ್ಮ ಬೇಕು ಅಂತ ಹೇಳಿದ್ರೂ ಕೂಡ ಮೊಸರನ್ನು ನೀವು ಬಳಸ್ಬೋದು. ಅಜೀರ್ಣತೆ, ರೋಗ ನಿರೋಧಕ ಶಕ್ತಿ, ಮೂಳೆಗಳ ಬಲಿಷ್ಠತೆ ಹಾಗೂ ಅಧಿಕ ರಕ್ತದೊತ್ತಡ ಇರೋರು ಮೊಸರನ್ನ ನಿಯಮಿತವಾಗಿ ಬಳಸಬಹುದು. ಅನ್ನನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಮೊಸರಲ್ಲಿ ಪ್ರೋಟೀನ್, ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ಹಾಗೆಯೇ ಪೋಷಕಾಂಶಗಳು ಜಾಸ್ತಿ ಇರೋದ್ರಿಂದ ಅಧಿಕ ರಕ್ತದೊತ್ತಡನ ಇದು ಕಡಿಮೆ ಮಾಡುತ್ತೆ. ನಿಯಮಿತವಾದ ಸೇವನೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿನ ಹೆಚ್ಚಿಗೆ ಮಾಡೋದ್ರ ಜೊತೆಗೆ ಸಾಮಾನ್ಯವಾಗಿರುವಂತಹ ಶೀತ, ಜ್ವರ, ಇತರ ಸೋಂಕುಗಳ ವಿರುದ್ಧ ಕೂಡ ಇದು ಹೋರಾಡಿ ದೇಹಕ್ಕೆ ಸಹಾಯ ಮಾಡುತ್ತೆ. ನಾನೀಗ 1 ಕಪ್ ಮೊಸರನ್ನ ಆ್ಯಡ್ ಮಾಡಿ ಮತ್ತೆ ಚೆನ್ನಾಗಿ ಕಲಿಸ್ಕೊತಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನೀವು ಬಳಸ್ಕೋಬಹುದು. ನಾನು ಇದಕ್ಕೆ ಅರ್ಧ ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನು ಮೊಸರು ಪ್ರೋಬಯೋಟಿಕ್ ಆಗಿರೋದ್ರಿಂದ ಬ್ಯಾಕ್ಟೀರಿಯಾಗಳನ್ನ ಅಥವಾ ಕರುಳುಗಳಲ್ಲಿ ಚಟುವಟಿಕೆಯನ್ನು ಸುಧಾರಿಸೋದ್ರ ಜೊತೆಗೆ ಉರಿಯೂತ ಇದ್ರೂ ಅದನ್ನು ಕೂಡ ಶಮನ ಮಾಡುತ್ತೆ. ನಾನು ಈಗ ಒಂದು ದಾಳಿಂಬೆನ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ನೀವು ನಿಮ್ಮಲ್ಲಿ ದ್ರಾಕ್ಷಿ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬಹುದು. ಹಾಗೆ ಒಣದ್ರಾಕ್ಷಿ, ಕ್ಯಾಶು ಏನೇ ಇದ್ದರೂ ಇದನ್ನು ಹಾಕ್ಕೊಂಡು ತಿನ್ನೋದು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಮೊಸರು ದೇಹ ಮತ್ತು ಮನಸ್ಸಿನ ಮೇಲೆ ತಂಪಾಗಿರುವಂತಹ ಒಂದು ಹಿತವಾದ ಪರಿಣಾಮನ ಬೀರುತ್ತೆ. ಇದರಲ್ಲಿ ಕ್ಯಾಲ್ಶಿಯಂ ಹೆಚ್ಚಿಗೆ ಇರೋದ್ರಿಂದ ಮೂಳೆ ಸಾಂದ್ರತೆನ ಕಾಪಾಡೋಕ್ಕೂ ಕೂಡ ಸಹಾಯ ಮಾಡುತ್ತೆ. ನಾನೀಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಜಠರ ಸಮಸ್ಯೆಗಳಿಂದನೂ ಕೂಡ ಮೊಡವೆಗಳಾಗ್ತಾ ಇರುತ್ತೆ. ಸೊ ಈ ಮೊಸರು ಕರುಳಿನ ಚಲನೆನ ಸಕ್ರಿಯಗೊಳಿಸಿ ಆರೋಗ್ಯಕರ ಚರ್ಮಕ್ಕೆ ಹೆಲ್ಪ್ ಮಾಡುತ್ತೆ. ಮೊಸರನ್ನ ರೆಡಿ ಇದೆ. ನಾ ಟೇಸ್ಟ್ ಮಾಡ್ತಾಯಿದ್ದೀನಿ. ನೀವು ಈ ರೀತಿ ಮಾಡಿ ತಿನ್ನಿ, ಎರಡು ಸೊಟ್ಟು ಜಾಸ್ತಿ ಸೇರುತ್ತೆ, ಚೆನ್ನಾಗಿದೆ. ಹಾಗೆ ಇನ್ನು ಫೇಸ್ ಪ್ಯಾಕಲ್ಲೂ ಕೂಡ ನೀವು ಮೊಸರನ್ನ ಬಳಸ್ಬೋದು. ಇದರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಜಾಸ್ತಿ ಇರೋದ್ರಿಂದ ಫೇಸ್ನ ಗ್ಲೋ ಮಾಡುತ್ತೆ. ಹಾಗೆ ಚರ್ಮದ ಮೇಲಿರುವಂಥ ಡೆಡ್ ಸ್ಕಿನ್ಸ್ನು ಕೂಡ ಅದು ರಿಮೂವ್ ಮಾಡುತ್ತೆ. ತಲೆ ಹೊಟ್ಟಿನ ಸಮಸ್ಯೆ ಇದ್ದವರು ಕೂಡ ಇದನ್ನು ತಲೆಗೆ ಹಚ್ಚಿ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ಅದನ್ನ ಕಡಿಮೆ ಮಾಡ್ಕೋಬಹುದು. ಇನ್ನು ಹುಳಿ ಮೊಸರನ್ನ ನಾವು ತಿನ್ಬೋದಾ ಅಂತ ಕೇಳೋದಾದರೆ, ಹುಳಿಯಾದ ಮೊಸರು, ತುಂಬ ಹುಳಿಯಾದ ಮೊಸರಲ್ಲ. ಹುಳಿ ಮೊಸರಲ್ಲಿ ಆರೋಗ್ಯಕರ ಬ್ಯಾಕ್ಟೀರಿಯಾ ಮತ್ತು ಪ್ರೋಟೀನ್, ವಿಟಮಿನ್ಸ್ ಇರುತ್ತೆ. ಹಾಗಾಗಿ ಹೃದಯದ ಆರೋಗ್ಯಕ್ಕೆ, ಸಕ್ಕರೆ ಕಾಯಿಲೆಯವರಿಗೆ ಇದನ್ನು ತಿನ್ನೋದ್ರಿಂದ ರೋಗ ನಿಯಂತ್ರಣಕ್ಕೆ ಬರುತ್ತೆ. ಹಾಗೆ ರಕ್ತದಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟನ ಇದು ಕಡಿಮೆ ಮಾಡುತ್ತೆ. ಹೊಟ್ಟೆ ಹುಣ್ಣಾಗಿರುವಂತಹ ಅಪಾಯನೂ ಕೂಡ ಇದು ಕಡಿಮೆ ಮಾಡುತ್ತೆ. ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಇರೋರು ಇದನ್ನು ನಿಯಮಿತವಾಗಿ ಬಳಕೆ ಮಾಡಬಹುದು. ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಡಿ ಹೆಚ್ಚಿಗೆ ಇರೋದ್ರಿಂದ ಮೂಳೆ ಮತ್ತು ಹಲ್ಲಿನ ರಚನೆಗೂ ಕೂಡ ಇದು ಸಹಾಯ ಮಾಡುತ್ತೆ. ಜೀರ್ಣಕ್ರಿಯೆಗೂ ಇದು ತುಂಬಾ ಒಳ್ಳೆಯದು. ಮೊಸರಲ್ಲಿ ಕೊಬ್ಬು ಮತ್ತು ಕ್ಯಾಲೋರೀಸ್ ಕಡಿಮೆ ಇರೋದ್ರಿಂದ ತೂಕ ಕೂಡ ಕಡಿಮೆ ಮಾಡ್ಬೋದು. ಆದರೆ ನಿಯಮಿತವಾಗಿ ಬಳಕೆ ಮಾಡಬೇಕು. ಸೊ ಮೊಸರನ್ನ ಕೂಡ ಇವೆಲ್ಲ ಪ್ರಯೋಜನಗಳು ಇರುತ್ತೆ. ಜೀರ್ಣಾಂಗ ವ್ಯವಸ್ಥೆನೂ ಕೂಡ ಇದು ಸುಗಮಗೊಳಿಸುತ್ತೆ. ಹಾಗಾದರೆ ಮೊಸರು ಯಾರು ಬಳಸಬಾರ್ದು? ಅಸ್ತಮಾ ಪ್ರಾಬ್ಲಮ್ ಇರೋರು ರಾತ್ರಿ ವೇಳೆ ಮಾತ್ರ ತಿನ್ನೋಕ್ಕೆ ಹೋಗಬೇಡಿ. ಶೀತ ಕಫ ಜಾಸ್ತಿಯಾಗಿ ಅಸ್ತಮಾ ಇರೋರಿಗೆ ಅದು ಜಾಸ್ತಿ ಆಗಬಹುದು. ಹಾಗೆ ಕೀಲು ನೋವು ಇರೋರು ಕೂಡ ಅವಾಯ್ಡ್ ಮಾಡೋದು ಒಳ್ಳೆಯದು. ಸಂಧಿವಾತ ಅಂದರೆ ಜಾಯಿಂಟ್ ಪೇನ್ಸ್ ಇರೋರು ಕೂಡ ಡೈಲಿ ಸೇವನೆ ಮಾಡೋದು ಬೇಡ. ಲ್ಯಾಕ್ಟೋಸ್ ಅಸಹಿಷ್ಣುತೆ ಅಂತ ಹೇಳಿದ್ರೆ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇರೋರು, ಹಾಲು ಮೊಸರಲ್ಲಿ ತುಂಬ ಹೆಚ್ಚಿಗೆ ಲ್ಯಾಕ್ಟೋಸ್ ಇರೋದ್ರಿಂದ ಕೆಲವರಿಗೆ ಅಲರ್ಜಿ ಆಗ್ಬೋದು, ಹೊಟ್ಟೆ ನೋವು ಆಗ್ಬೋದು, ಅತಿಸಾರ ಕೂಡ ಆಗ್ಬೋದು. ಹಾಗಾಗಿ ಹೆಚ್ಚಿಗೆ ಬಳಸೋಕೆ ಹೋಗಬೇಡಿ. ಆ್ಯಸಿಡಿಟಿ ಪ್ರಾಬ್ಲಮ್ ಇರೋರು ರಾತ್ರಿ ತಿನ್ನಬೇಡಿ. ಜೀರ್ಣಶಕ್ತಿ ರಾತ್ರಿ ಕಡಿಮೆ ಇರೋದ್ರಿಂದ ಎದೆ ಉರಿ ಕೂಡ ಸ್ಟಾರ್ಟ್ ಆಗ್ಬೋದು. ನಿಮಗೆ ವಿಡಿಯೋ ಇಷ್ಟ ಆದರೆ, ಇನ್ಫಾರ್ಮೇಷನ್ ಹೆಲ್ಪ್ ಅನಿಸಿದ್ರೆ ಇನ್ನೊಬ್ರಿಗೂ ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you, ಧನ್ಯವಾದಗಳು.